ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ವಾಣಿಜ್ಯ ತೆರಿಗೆ ಇಲಾಖೆ ನೋಟಿಸ್ನ ವಿರುದ್ಧವಾಗಿ ಸಣ್ಣ ಅಂಗಡಿ ವರ್ತಕರು ಸಿಡಿದೆದ್ದಿದ್ದರು. ಇವತ್ತು ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆಗಿಳಿದಿದ್ರು. ಶುಕ್ರವಾರ ಅಂಗಡಿಗಳನ್ನ ಬಂದ್ ಮಾಡಿ ದೊಡ್ಡ ಹೋರಾಟಕ್ಕೂ ಕೂಡ ಕರೆ ಕೊಟ್ಟಿದ್ದರು. ಆದ್ರೆ ಇವತ್ತು ಮಹತ್ವದ ಸಭೆ ನಡೆಸಿರುವಂತಹ ಸಿಎಂ ಸಿದ್ದರಾಮಯ್ಯ ವರ್ತಕರಿಗೆ ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಸಿಎಂ ಸಭೆಯಲ್ಲಿ ಆಗಿದ್ದೇನು? ಜುಲೈ ಇಪ್ಪತ್ತೈದಕ್ಕೆ ಸಣ್ಣ ಅಂಗಡಿಗಳು ಬಂದ್ ಆಗುತ್ವಾ ಇಲ್ವಾ? ಅವರಿಗೆಲ್ಲ ರಿಲೀಫಾ ಅಥವಾ ತಲೆಬಿಸಿ ಅನ್ನುವಂಥದ್ದು ಮುಂದುವರಿತಾ? ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ಕೈಯಲ್ಲಿ ಭಿತ್ತಿ ಪತ್ರ ಹಿಡಿದ ಪ್ರತಿಭಟನೆ, ತಳ್ಳೋ ಗಾಡಿಯಲ್ಲಿ ಹಣ್ಣುಗಳನ್ನು ಮಾರಾಟ ಮಾಡಿ ಹೋರಾಟ. ಹಾಲಿನ ಉತ್ಪನ್ನ ಮಾರಾಟಕ್ಕೆ ಬ್ರೇಕ್ ಬಿದ್ದಿದೆ. ಸಣ್ಣ ಶಾಪ್ಗಳಲ್ಲಿ ಬ್ಲಾಕ್ ಟೀ, ಬ್ಲಾಕ್ ಕಾಫಿ ಮಾತ್ರ ಕುದಿಯುತ್ತಿದೆ. ಹೀಗೆ ಟ್ಯಾಕ್ಸ್ ನೋಟಿಸ್ ವಿರುದ್ಧ ಹೋರಾಟ ತೀವ್ರವಾಗ್ತಿದ್ದಂತೆ ಸ್ವತಃ ಮುಖ್ಯಮಂತ್ರಿಗಳೇ ಅಖಾಡಕ್ಕೆ ಇಳಿದಿದ್ರು. ಟಿವಿ ನೈನ್ ವರದಿಯ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಹಾಲಿನ ಉತ್ಪನ್ನ ಮಾರಾಟ ಸ್ಥಗಿತಗೊಳಿಸಿ ಹೋರಾಟ.
ಇನ್ನು ಜಿ ಎಸ್ ಟಿ ನೋಟಿಸ್ ಹಾವಳಿ ಬಗ್ಗೆ ಟಿವಿ ನೈನ್ ನಿರಂತರವಾಗಿ ಸಮಗ್ರವಾಗಿ ವರದಿಯನ್ನ ಮಾಡಿತ್ತು. ಇದು ಅತಿ ದೊಡ್ಡ ಟಿವಿ ನೈನ್ ಇಂಪ್ಯಾಕ್ಟ್ ಅಂತ ತಪ್ಪಾಗಲ್ಲ. ಟಿವಿ ನೈನ್ ವರದಿಯ ಬಳಿಕ ಸರ್ಕಾರ ಕೂಡ ವರ್ತಕರಿಗೆ ರಿಲೀಫ್ ಅನ್ನ ಕೊಟ್ಟಿದೆ. ನೋಟಿಸ್ ವಾಪಸ್ ಪಡೆಯೋದಕ್ಕೆ ಮುಖ್ಯಮಂತ್ರಿ ಕೂಡ ಒಪ್ಪಿದ್ದಾರೆ. ನೋಟಿಸ್ ಅನ್ನ ವಾಪಸ್ ಪಡಿತೀವಿ, ಯಾವುದೇ ರೀತಿಯಂತ ತೆರಿಗೆ ವಸೂಲಿ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಇದು ಟಿವಿ ನೈನ್ ಬಿಗ್ ಇಂಪ್ಯಾಕ್ಟ್ ಗಳಲ್ಲೂ ಕೂಡ ಒಂದು.
ತೆರಿಗೆ ಮನ್ನಾ, ವ್ಯಾಪಾರಿಗಳ ನಿರಾಳ. ಟಿವಿ ನೈನ್ ವರದಿ ಬಿಗ್ ಇಂಪ್ಯಾಕ್ಟ್. ರಾಜ್ಯ ವಾಣಿಜ್ಯ ತೆರಿಗೆ ಇಲಾಖೆ ಸಣ್ಣ ವ್ಯಾಪಾರಿಗಳಿಗೆ ಲಕ್ಷ ಲಕ್ಷ ಮೊತ್ತದ ಟ್ಯಾಕ್ಸ್ ನೋಟಿಸ್ ಜಾರಿಗೊಳಿಸಿದೆ. ಇದರಿಂದ ಕೆರಳಿರೋ ವ್ಯಾಪಾರಿಗಳು ಮೂರು ದಿನದ ಸರಣಿ ಹೋರಾಟಕ್ಕೆ ಕರೆ ನೀಡಿದ್ರು. ಮೊದಲ ದಿನವಾದ ಇಂದು ಹಾಲಿನ ವ್ಯಾಪಾರಕ್ಕೆ ಬ್ರೇಕ್ ಬಿದ್ದಿತ್ತು. ಬೆಂಗಳೂರಿನ ಮಲ್ಲೇಶ್ವರಂ, ರಾಜಾಜಿನಗರ, ಕಾಡುಗೋಡಿ, ಬಸವೇಶ್ವರ ನಗರ ಸೇರಿದಂತೆ ಹಲವೆಡೆ ಹಾಲಿನ ಮಾರಾಟ ಬಂದ್ ಮಾಡಿ ಕೇವಲ ಬ್ಲಾಕ್ ಟೀ ಸೇಲ್ ಮಾಡಿದ್ರು. ಇನ್ನು ಬಸವೇಶ್ವರ ನಗರದ ಶಾಪ್ ಮಾಲೀಕರು ಇವತ್ತು ಅಂಗಡಿ ಬಂದ್ ಮಾಡಿ ಹೋರಾಟಕ್ಕೆ ಇಳಿದಿದ್ರು.
ಗ್ರಾಹಕರಿಗೂ ಹಾಲು ಮೊಸರು ಈ ಥರದೆಲ್ಲವೂ ಕೂಡ ತೊಂದರೆ ಆಗುತ್ತೆ, ಏನು ಹೇಳ್ತೀರಾ?
ಪರವಾಗಿಲ್ಲ, ಮೂರು ದಿನ ವ್ಯಾಪಾರ ಲಾಸ್ ಆದರೆ ಪರವಾಗಿಲ್ಲ. ಮುಂದಿನ ದಿನದಲ್ಲಿ ಇನ್ನು ನಮ್ಗೆ ಈ ಥರ ಜಿ ಎಸ್ ಟಿ ಬಂದು ನಮ್ಮ ಥರ ಸಾಮಾನ್ಯ ವರ್ಗದಲ್ಲಿರೋರಿಗೆ ಯಾವ ರೀತಿಯೂ ಕಷ್ಟ ಬರಬಾರ್ದಂತ ಈ ಥರ ನಾವು ಮಾಡಿದ್ದೀವಿ.
ಹೋರಾಟ ತೀವ್ರವಾಗ್ತಿದ್ದಂತೆ ವ್ಯಾಪಾರಿಗಳ ಜೊತೆ ಸಿಎಂ ಸಭೆ. ಹಳೆ ತೆರಿಗೆ ಬಾಕಿ ವಸೂಲಿ ಇಲ್ಲ ಎಂದ ಸಿದ್ದರಾಮಯ್ಯ. ವ್ಯಾಪಾರಿಗಳ ಹೋರಾಟ ತೀವ್ರವಾಗ್ತಾ ಇದ್ದಂತೆ ಸಿಎಂ ಸಿದ್ದರಾಮಯ್ಯ ಇಂದು ಗೃಹ ಕಚೇರಿ ಕೃಷ್ಣಾದಲ್ಲಿ ವ್ಯಾಪಾರಿಗಳ ಜೊತೆ ಸಭೆ ನಡೆಸಿದ್ರು. ಸಭೆ ಬಳಿಕ ಮಾತನಾಡಿದ ಸಿಎಂ, ಹಳೆ ತೆರಿಗೆ ವಸೂಲಿ ಮಾಡೋದಿಲ್ಲ, ವ್ಯಾಪಾರಿಗಳಿಗೆ ತೊಂದರೆ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇನ್ಮುಂದೆ ವ್ಯಾಪಾರಿಗಳು ಜಿಎಸ್ಟಿ ನೋಂದಣಿ ಮಾಡಿಸಿಕೊಳ್ಳೋದು ಕಡ್ಡಾಯ ಎಂದಿದ್ದಾರೆ.
ಈಗ ಅರಿಯರ್ಸ್ ಏನು ಸರ್? ಈಗ ಹತ್ತು ದಿನದಿಂದ ಕನ್ಸಾಲ್ಡೇಟ್ ಆಗಿ ಅದನ್ನ ಅರಿಯರ್ಸ್ ಯಾವ ಥರ ಮಾಡ್ತೀರಿ?
ಅರಿಯರ್ಸು ಪರ್ಸ್ಯೂ ಮಾಡಲ್ಲ ಅಂತ ಹೇಳಿದ್ದೀನಲ್ಲ, ಅರಿಯರ್ಸು ಪರ್ಸ್ಯೂ ಮಾಡಲ್ಲ. ಯಾವ ಕಾರಣಕ್ಕೂ ಕೂಡ ಅವರಿಗೆ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೊತೀವಿ.
ನೀವು ಯಾವಾಗಿಂದ ಕನ್ಸಿಡರ್ ಮಾಡಬೇಕು ಅಂತ?
ಯಾವುದು
ಈಗ ಹಳೆ ಕನ್ಸಿಡರ್ ಯಾವಾಗಿಂದ ಕನ್ಸಿಡರ್ ಮಾಡ್ತೀವಿ?
ಅರಿಯರ್ಸ್ ಇಲ್ಲಪ್ಪ, ಅರಿಯರ್ಸ್ ಇಲ್ಲ.
ನೋಂದಣಿ ಮಾಡ್ದಂಗಿದ್ರೆ
ನೋಂದಣಿ ನೋಂದಣಿ ಮಾಡ್ಕೋಬೇಕು, ಸಬ್ಜೆಕ್ಟ್ ಟು ರಿಜಿಸ್ಟ್ರೇಷನ್. ರಿಜಿಸ್ಟ್ರೇಷನ್ ಕಡ್ಡಾಯ. ಈಗ ತೆರಿಗೆ ನಿಟ್ಟಿಗೆ ಬರಬೇಕಲ್ಲ ಎಲ್ರೂ.
ಹಾಲು, ಹೂವು, ಎಳನೀರು ಮಾರಾಟಗಾರರಿಗೆ ನೋಂದಣಿ ಬೇಕಿಲ್ಲ. ಇನ್ನು ಜಿಎಸ್ಟಿ ನೋಂದಣಿ ಎಲ್ಲ ವ್ಯಾಪಾರಿಗಳಿಗೂ ಕಡ್ಡಾಯ ಅಲ್ಲ. ಹಾಲು, ಎಳನೀರು, ಹೂವು ಸೇರಿದಂತೆ ಕೆಲವು ವ್ಯಾಪಾರಕ್ಕೆ ರಿಯಾಯಿತಿ ಇದೆ ಅಂದ್ರು.
ಯಾವುದು ಎಕ್ಸೆಂಪ್ಟೆಡ್ ಅಂತ ಇರ್ತದೆ, ವಿನಾಯಿತಿ ಅಂತ ಇರ್ತದೆ, ಅವರು ರಿಜಿಸ್ಟರ್ ಮಾಡ್ಕೋಬೇಕಾದಂಥ ಅಗತ್ಯ ಇಲ್ಲ.
ಅದನ್ನು ಬೈಫರ್ಕೇಟ್ ಮಾಡಿದ್ರೆ ಸರ್
ಮಿಲ್ಕು ಮಿಲ್ಕು
ತರಕಾರಿ, ಮೀಟು, ಮಿಲ್ಕು ಅವೆಲ್ಲ.
ತರಕಾರಿ, ಎಳ್ನೀರು ಇಂಥವೆಲ್ಲ, ಹೂವು ಇಂಥ ಇಂಥವೆಲ್ಲ ಎಕ್ಸೆಂಪ್ಟೆಡ್ ಅಲ್ಲ.
ಸರ್ಕಾರದ ನಿರ್ಧಾರದ ಬೆನ್ನಲ್ಲೇ ವ್ಯಾಪಾರಿಗಳು ಹೋರಾಟವನ್ನ ಕೈಬಿಟ್ಟಿದ್ದಾರೆ.
ವಿಪುಲ್ ಬನ್ಸಲ್ ಸರ್ ಅವರು Commercial Tax ಆಯುಕ್ತರಿದ್ದಾರೆ. ಅವರು ಕೂಡ ಈ ರೀತಿಯಾಗಿ ಬಂದಿದೆ ರವಿ ಶೆಟ್ರೆ, ಈ ರೀತಿ ಆಗಿದೆ, ನಿಮಗೆ ಜಯ ಸಿಕ್ಕಿದೆ, ನೀವು ಹೋರಾಟವನ್ನ ಹಿಂಪಡಿತೀವಿ ಅಂತ ಒಂದು ಸಂದೇಶವನ್ನ ಕೊಡಿ ಅಂತ ಹೇಳಿದ್ದಾರೆ. ಆ ಉದ್ದೇಶದಿಂದ ಈಗ ಏನು ಕಪ್ಪು ಪಟ್ಟಿಯನ್ನ ಧರಿಸಿದ್ವಿ ನಾವು, ನಮ್ಮ ಮರಣ ಶಾಸನವಾಗಿತ್ತು ಅದು. ಆದ್ರಿಂದ ಈ ಕಪ್ಪು ಪಟ್ಟಿಯನ್ನ ತೆಗೆಯುವ ಮುಖಾಂತರವಾಗಿ ಸರ್ಕಾರವನ್ನ ಈ ವಿಷಯದಲ್ಲಿ ಸರ್ಕಾರವನ್ನ ಅಭಿನಂದಿಸ್ತೇವೆ.
ಜುಲೈ ಹತ್ತರಂದೇ ಟ್ಯಾಕ್ಸ್ ನೋಟಿಸ್ ಸುದ್ದಿ ಮಾಡಿತ್ತು TV nine.
Google Pay, PhonePe ನಲ್ಲಿ ಹಣ ಸ್ವೀಕರಿಸೋ ಮುನ್ನ ಎಚ್ಚರವಾಗಿರಿ. ಯುಪಿಐ ಮೂಲಕವಾಗಿ ಹಣ ಸ್ವೀಕರಿಸೋ ಮಾಲೀಕರಿಗೆ ಇದು ಬಿಗ್ ಶಾಕ್.
ಅಷ್ಟಕ್ಕೂ ವ್ಯಾಪಾರಿಗಳಿಗೆ ಬಂದಿದ್ದ ಲಕ್ಷ ಮೊತ್ತದ ನೋಟಿಸ್ಗಳ ಬಗ್ಗೆ ಟಿವಿ ನೈನ್ ಜುಲೈ ಹತ್ತರಂದೇ ವರದಿ ಮಾಡಿತ್ತು. ಸಂಜೆ ನಾಲ್ಕು ಗಂಟೆಗೆ ಈ ಸುದ್ದಿ ಬ್ರೇಕ್ ಮಾಡಿತ್ತು.
ಇದು ಟಿವಿ ನೈನ್ನ ಅತಿ ದೊಡ್ಡ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಕರ್ನಾಟಕ ರಾಜ್ಯದಲ್ಲಿ ಗೂಗಲ್ ಪೇ, ಫೋನ್ ಪೇ ಆನ್ಲೈನ್ ಮೂಲಕವಾಗಿ ಗ್ರಾಹಕರಿಂದ ಹಣವನ್ನು ಸ್ವೀಕರಿಸಿದಂತಹ ಸಣ್ಣ ಪುಟ್ಟ ಅಂಗಡಿ, ಬೇಕರಿ ಮಾಲೀಕರಿಗೆ ಕರ್ನಾಟಕ Commercial Tax ಡಿಪಾರ್ಟ್ಮೆಂಟ್ನಿಂದ ಐವತ್ತು ಲಕ್ಷ, ಒಂದು ಕೋಟಿ, ಒಂದೂವರೆ ಲಕ್ಷ ಈ ಥರ ಲಕ್ಷಗಳ ಕೋಟಿಗಳ ಲೆಕ್ಕದಲ್ಲಿ ನೋಟಿಸನ್ನು ನೀಡಲಾಗಿತ್ತು. ಈ ನಿಟ್ಟಿನಲ್ಲಿ ಟಿವಿ ನೈನ್ ಕಳೆದ ಅಂದರೆ ಜುಲೈ ಹತ್ತನೇ ತಾರೀಕು ಗುರುವಾರ ಸಂಜೆ ನಾಲ್ಕು ಗಂಟೆಗೆ ಈ ಸುದ್ದಿಯನ್ನ ಬ್ರೇಕ್ ಮಾಡಿತ್ತು.
ಆ ಬಳಿಕ ವ್ಯಾಪಾರಿಗಳ ಸಂಕಷ್ಟದ ಬಗ್ಗೆ ಟಿವಿ ನೈನ್ ಸರಣಿ ವರದಿ ಪ್ರಸಾರ ಮಾಡಿತ್ತು. ಈ ವರದಿ ಸರ್ಕಾರದ ಕಣ್ಣು ತೆರೆಸಿದೆ. ಹೀಗಾಗಿ ಲಕ್ಷ ಲಕ್ಷ ಮೊತ್ತದ ತೆರಿಗೆ ಮನ್ನಾ ಆಗಿದೆ. ಮುಂದೇನು ಅನ್ನೋ ಚಿಂತೆಯಲ್ಲಿದ್ದ ವ್ಯಾಪಾರಿಗಳು ನಿರಾಳರಾಗಿದ್ದಾರೆ. ಟಿವಿ ನೈನ್ ವರದಿಗೆ ಧನ್ಯವಾದ ಹೇಳಿದ್ದಾರೆ.
ಬಡವರ ಪರವಾಗಿ ನಿಂತ ಟಿವಿ ನೈನ್ಗೆ, ಟಿವಿ ನೈನ್ಗೆ, ಟಿವಿ ನೈನ್ನ ವರದಿಗಾರರಿಗೆ.
ಅನಿಲ್ ಕಲ್ಕೆರೆ ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್, ಬೆಂಗಳೂರು.
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.